ಪಾವಗಡದಿಂದ ಶ್ರೀರಂಗಪುರಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಸುಮಾರು ನೂರಾರು ಎಕರೆಯಲ್ಲಿ IGR ಎಂಬ ಸೋಲಾರ್ ಕಂಪನಿ ಸೋಲಾರ್ ಪಾರ್ಕನ್ನು ನಿರ್ಮಾಣ ಮಾಡ್ತಾ ಇದೆ. ಆದರೆ ಕೆಲ ರೈತರ ಭೂಮಿಯನ್ನು ಕಬಳಿಸಿ ಅವರಿಗೆ ಗೊತ್ತಿಲ್ಲದ ಹಾಗೆ ಒಂದು ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ರೈತರು, ಬಾಧಿತ ರೈತರು ಒಂದು ಸೋಲಾರ್ ಪಾರ್ಕ್ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಅವರು ಅಲವತ್ತುಕೊಳ್ಳುತ್ತಿದ್ದಾರೆ.
ಸಮಸ್ಯೆ ಏನಿದೆ?
ನೋಡಿ ಸ್ವಾಮಿ, 141ರಲ್ಲಿ ನಮ್ದು ಟೋಟಲ್ 53 ಎಕರೆ ಇತ್ತು ನಮ್ಮ ತಾತನ ಹೆಸರಿಗೆ. ಅದೇನಾಗಿದೆ ಅಂದ್ರೆ ಅವ್ರಿಗಿಷ್ಟು ಇವ್ರಿಗಿಷ್ಟು ಮಾರಿದ್ವಿ. ಅದ್ರಾಗ ಉಳಿಕೆ ಜಮೀನು ಇವರೆಲ್ಲ ಕಬ್ಜಾ ಮಾಡಿ, ಕರಾಬ್ ಗಿರಾಬ್ ಎಲ್ಲ ಕಬ್ಜಾ ಮಾಡಿ ಕಾಂಪೌಂಡ್ ಆಗಿ ಈಗಾಗಲೇ ಕೆಲಸ ಮಾಡವ್ರೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ನ್ಯಾಯ ಕೊಡಿಸ್ಬೇಕು.
ನೀವೇನು ಮಾಡ್ತಿದ್ದೀರಿ ಇಷ್ಟು ದಿನ ಇವರೆಲ್ಲ ಕಾಂಪೌಂಡ್?
ನಾವು ಕೋರ್ಟ್ಗೆ ಹಾಕಿದ್ವಿ, ಅರ್ಜಿ ಕೊಟ್ಟಿದ್ವಿ, ಎಲ್ಲ ಕೊಟ್ಟಿದ್ವಿ. ಇವಾಗ ಅವತ್ತು ಕೋರ್ಟ್ನಿಂದ ನೋಟಿಸ್ ಹೋಗಿದೆ ಆಲ್ರೆಡಿ. ಈಗ ಏನ್ ಮಾಡ್ತಾರೆ, ನಾವು ಪಂಚಾಯತಿ ಮಾಡ್ತೀವಿ, ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಹೇಳಿ ಸುಮಾರು 1-2 ತಿಂಗಳಿಂದ ಇದೇ ಹೇಳ್ಕೊಂಡು ಬರ್ತಾರೆ. ಇವತ್ತೆಲ್ಲ ಮೇಲಾಧಿಕಾರಿಗಳು ಬರ್ತಾರಪ್ಪ ಮಾತಾಡೋದಕ್ಕೆ ಕರೆದಿದ್ರು. ಈಗ ಅವರು ಪುನಃ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೆ ನ್ಯಾಯ ಕೊಡಿಸ್ಬೇಕು.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಇದು ಸಂಬಂಧಪಟ್ಟ ತಹಸೀಲ್ದಾರ್ ಆಗ್ಲಿ.
ಸಂಬಂಧಪಟ್ಟ ದಾಖಲಾತಿಗಳೆಲ್ಲ ಇದೆಯಾ?
ಹಾ, ದಾಖಲಾತಿಗಳೆಲ್ಲ
ಇದೆಯಾ? ಓಕೆ ಓಕೆ, ಬರಮ್ಮ, ನಿಂದು ಹೇಳಮ್ಮ.
ಅಕ್ಕ.
ಹಾಂ ಸರ್, ನಮ್ದು 15 ಎಕರೆ ಇದೆ. 10 ಎಕರೆ ನಾವು ಜಮೀನು
ನಾವು ಎತ್ಕೊಳ್ಳಲ್ಲ.
ಮಾರಿದ್ದೀರಾ? ಹಾಂ.
ಮಾರಿದ್ದೀವಿ. ಇನ್ನು 5 ಎಕರೆ ನಾವು ಯಾರಿಗೂ ಪರಮಾರೆ ಮಾಡಿಲ್ಲ. ನಾವು ಅನುಭವದಲ್ಲಿದ್ದೀವಿ, ರಿಜಿಸ್ಟ್ರೇಷನ್ ಆಗಿದೆ, ಎಲ್ಲ ದಾಖಲಾತಿಗಳು ಇದ್ದಾವೆ. ನಮಗೆ 40 ವರ್ಷ ಆಗಿದೆ ಜಮೀನು ತಗೊಂಡು. ಅವ್ರು ನಮಗೆ ಗೊತ್ತಿಲ್ಲದೇನೆ ಕಾಮಗಾರಿ ಸ್ಟಾರ್ಟ್ ಮಾಡ್ತಾರೆ. ನಾವು ಕೇಳಿದ್ರೆ ತಹಶೀಲ್ದಾರ್ ಮಾಡಿಸ್ಕೊಟ್ಟಿದ್ದಾರೆ ನಮಗೆ, ಇವ್ರು ಮಾಡಿಸಿ, AC ಮಾಡಿಸಿದ್ದಾರೆ, MLA ಮಾಡಿಸಿದ್ದಾರೆ, DC ಮಾಡಿಸಿದ್ದಾರೆ ಅಂತಾರೆ. ನಮ್ಮ ಆಸ್ತಿ ಮಾಡ್ಸೋಕ್ಕೆ ತಹಶೀಲ್ದಾರ್ ಏನು ಹಕ್ಕೈತೆ? ದಾಖಲಾತಿ ಏನಾದರೂ ತಪ್ಪಿದ್ರೆ ಅವ್ರು ಮಾಡ್ಸೋ ಹಕ್ಕೈತೆ. ನನ್ನ ಆಸ್ತಿ ಮಾರೋ ಹಕ್ಕು ತಹಶೀಲ್ದಾರ್ಗಿಲ್ಲ. ದಯವಿಟ್ಟು ನಮಗೆ ನ್ಯಾಯ ಕೊಡ್ಸೋರು ನಾವು ಕೆಲಸ.
ಎಷ್ಟು ಏನು ಜಮೀನು ಸರ್ವೆ ನಂಬರ್ ಹೇಳಿ ನಿಮ್ಮದು.
141 ಸರ್.
ಯಾರ ಹೆಸರಲ್ಲಿದೆ ಅದು?
ಗೋವಿಂದಪ್ಪ.
ಗೋವಿಂದಪ್ಪ ಅನ್ನೋ ಹೆಸರಲ್ಲಿದೆಯಾ?
ಕೃಷ್ಣಮೂರ್ತಿ ಗೋವಿಂದಪ್ಪ.
ಸರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ರೈತರಿಗೆಲ್ಲ ಜಮೀನೆಲ್ಲ ತಗೊಂಡು ಒತ್ತುವರಿ ಮಾಡ್ಕೊಂಡು ಎಲ್ಲ ಮೋಸ ಮಾಡ್ತಾ ಇದ್ದಾರೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ನಾನು ನ್ಯಾಯ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ ಸರ್.
ಅವರು ಮೂರು ಜನ ಅಂತೊಮ್ಮರು ಒಟ್ಟಿಗೆ ಇದ್ದಾಗೆಲ್ಲ ತಗೊಂಡಿದ್ದೆ. 8 ಎಕರೆ ತಗೊಂಡಿದ್ವಿ. ಅವ್ರ ಒಬ್ರನ ಹೆಸರಿನಾಗ ಇದ್ದ ಅಂತ ನಮ್ಮ ಅಂತಂಬ್ರನ್ನ ದೊಡ್ಡಪ್ಪ ಮಕ್ಕಳು ಮೂರು ಜನ ಇವ್ರ ಕಂಪ್ನಿಗೆ ಮಾರ್ಬಿಟ್ಟಾರೆ.
ಮಾರ್ಬಿಟ್ಟಿದಾರ?
ನಾನು ಕೋರ್ಟ್ನ ಸ್ಟೇ ತಗೊಂಡು ಇಂಗ್ಲೀಷ್ ಆರ್ಡರ್ ತಗೊಂಡಿದ್ದೆ. ಎಲ್ಲ ತಗೊಂಡು ನೋಟಿಸ್ ಕೊಟ್ಟಿದ್ರೆ ಅಲ್ಲಿ ಮಧುಗಿರಿಗೆ ಹೋಗ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಂಡು
ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಂಪ್ನಿ ಹೆಸರಿಗೆ.
ಕಂಪ್ನಿ ಹೆಸರಿಗೆ. ನಾನು 8 ಎಕರೆ ಸರ್.
141. ಅದು ಕೇಳಿದ್ದಕ್ಕೆ ಕೋರ್ಟ್ಗೆ ಹಾಕೋ, ಏನೋ ಎಲ್ಲ ನಾನು ಹೋಗ್ಕೋ. ಇವ್ರು ಪ್ರವೀಣ್ ಅವ್ರನ್ನ ಕೇಳಿದ್ರೆ ನಮ್ಗೇನು ಗೊತ್ತಿಲ್ಲಪ್ಪ, ನಿಮ್ಮ ಬ್ರದರ್ ಹತ್ರ ಮಾತಾಡ್ಕೋ, ಅವ್ರನ್ನ ಕೇಳು ಹೋಗ.
ಅಲ್ರಿ, ಮಾಡಿಲ್ಲ.
ಮಾರಿಲ್ಲ. ಯಾರು ಮಾರಿಲ್ಲ. ಅವ್ರ ಅಕ್ಕ ತಂಗಿಯವ್ರಿಗೂ ಕೊಟ್ಟಿಲ್ಲ, ಹೆಣ್ಮಕ್ಳು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ನೀವೆಲ್ಲ ಇಂಜೆಕ್ಷನ್ ಆರ್ಡರ್ ತರಕಾಗಲ್ಲ?
ತಂದಿದ್ದೀವಿ ಸರ್.
ತಂದ್ರೆ ಕೆಲಸ ಮಾಡ್ತಾವ್ರೆ?
ಕೆಲಸ ಮಾಡ್ತಾ ಇದ್ದಾರೆ ಸರ್. ಇಲ್ಲೇ ಬಂದು ಇಲ್ಲೇ ಗಲಾಟೆ ಮಾಡಿದೆ, ಕಲ್ ತಗೊಂಡು ಆಡ್ದೆ ಗಲಾಟೆ ಮಾಡಿ ಹೊಡೆದ್ಬಿಟ್ಟು ಪೊಲೀಸವರು ಬಂದಿದ್ರು.
ನಿಮ್ಮನ್ನೇ ಹೊಡಿತಾರೆ? ಬೇರೆ ಬೇರೆ ಎಲ್ಲ ಏನಿದು?
ಪೇಪರ್ ಪಬ್ಲಿಷ್ ಮಾಡಿದ್ರು, ಜಮೀನು ತಗೊಂತ ಇದ್ದೀವಿ, ನಿಮಗೆ ತಕರಾರು ಕೊಡಿ ಅಂದ್ಬಿಟ್ಟು. ನಾನು ತಕರಾರು ಹಾಕಿದ್ದೀನಿ. ತಕರಾರು ಇವತ್ತು ನಂಗೆ ರಿಪ್ಲೈ ಇಲ್ಲ.
ದಾಖಲೆ ಅಂತ ಇದೆ.
ಎಷ್ಟು ನನಗೆ ಹಾಕಿರೋದು?
ಅಲ್ಲ ಸರ್, ನಮ್ಮ ಜಮೀನಲ್ಲಿ
14/10/2014ರಲ್ಲಿ ಹಾಕಿರೋದು. ಇವರು ಇನ್ನೊಬ್ಬರು ಇನ್ನೊಬ್ಬರು ಮಾಡ್ತಾರೆ, ಇನ್ನೊಬ್ಬರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲಿ ಗೇಟ್ನಾಗೆ ಪರ್ಮಿಷನ್ ಅಲ್ಲಿ ಫೋನ್ ಮಾಡಿಬಿಟ್ಟು ಅಲ್ಲಿ ಕೇಳಿಬಿಟ್ಟು ಒಳಗೆ ಬರ್ಬೇಕು ಅಂತ ಕೇಳ್ತಾರೆ.
ಹೌದಪ್ಪ, ಯಾಕಂದ್ರೆ ಅವ್ರದ್ದೇ ತಾನೇ ಜಮೀನಿಗೆ.
ಆಯ್ತು. ಆಯ್ತು ಆಯ್ತು, ಹಂಗೆ ಮಾಡಿ.
ಜಮೀನು ತಗೊಂಡಿದ್ದೀನಿ.
ಎಸ್, ಹಾಂ.
ಅದರಲ್ಲಿ ನಾನು 2 4 ಎಕರೆ 20 ಸರ್ವೆ ಮಾಡಿಸ್ಬೇಕಾದ್ರೆ 1 ಎಕರೆ ಕಮ್ಮಿ ಮಾಡಿದ್ದಾರೆ. 1 ಎಕರೆ ಮಾಡಿದ್ದಾರೆ. 4 ಎಕರೆ 26 ಗುಂಟೆ ಮಾರಾಕ್ ಬಿಟ್ಟಿದ್ದೀನಿ. 1 ಎಕರೆ ಪಟ್ಟೆ ಮಾಡ್ಕೊಡಿ ಅಂತ ಕೇಳಿದ್ರೆ ಲೆಟರ್ ಕೊಟ್ಟೆ, ಮಾಡಿಕೊಟ್ಟೆ, ಎಲ್ಲ ಮಾಡಿಕೊಟ್ಟೆ, ನಾವು ಇದುವರೆಗೂ ಮಾಡಿಕೊಟ್ಟಿಲ್ಲ. ಇವರೆಲ್ಲ ಒತ್ತುವರಿ ಮಾಡ್ಕೊಂಡು ನಾಮನಾಶ ಅಲ್ಲಿ ಹಾಳು ಮಾಡಿಬಿಟ್ಟಾರೆ ಅಲ್ಲಿ. ಇವ್ರು ನಮ್ಮ ಜಮೀನಲ್ಲಿ ನಮಗೆ ಎಲ್ಲ ಇದು ಮಾಡಿಬಿಟ್ಟಾರೆ, ನಮಗೆ ಮಾಡಿದ್ದಾರೆ.
ಏನು ಹೆಸರು ನಿಮ್ಮದು?
ಪಾಪಣ್ಣ, ನನ್ನ ಹೆಸರು ಪಾಪಣ್ಣ ಅಂತ. ನಮ್ಮ ಪಾವಡ ಸ್ವಾಮಿ ಪಾಂಡವ.
ಜಮೀನು
ಜಮೀನು ಇಲ್ಲಿ 141 ಸರ್ವೆ ಇದೆ.
ಈಗ ನಿಮ್ಮಲ್ಲಿ 1 ಎಕರೆ ಇವರೇ ಜಾಸ್ತಿ ಹಾಕೋರು ಮಾಡ್ಕೊಂಡಿದ್ದಾರೆ.
1 ಎಕರೆ 5 ಗುಂಟೆ ಇದೆ ಇರೋದು. 5 ಗುಂಟೆ ಮಾತ್ರ ನನ್ನ ಲೆಕ್ಕದಲ್ಲಿದೆ.
ಹಾಂ.
1 ಎಕರೆ ಕಾಣೆ ಆಗಿದೆ.
1 ಎಕರೆ ಇದು ಮಾಡಿಬಿಟ್ಟಿದ್ದಾರೆ.
ಬಾವಿ ಕಳೆದು ಹೋಗಿದೆ, ಹುಡುಕಿ ಕೊಡಿ ಅಂದಂಗೆ ಆಯ್ತು. ಈಗ ನಮ್ಮ ಜಮೀನು ಕಳೆದು ಹೋಗಿದೆ, ಹುಡುಕೊಡಿ ಅಂದಂಗೆ ಆಯ್ತು. ಸರಿ, ಓಕೆ. ಇದು ಯಾರ್ದ
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.